ಎಲ್ರಿಗೂ ನಮಸ್ಕಾರ ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ಹಿಂದೆ ನಾನು ಹರೀಶು ಸೀರಿಯಲ್ ಮಾಡಿದ್ದು ದಂಡಪಿಳ್ಳ ಅಂತ ಆವರಿಂದ ನನಗೆ ಸತೀಶ್ ಬಗ್ಗೆ ಒಂದು ರೀತಿ ಅಭಿಮಾನ ಒಳ್ಳೆ ಹುಡುಗ ಹರೀಶ್ ನಾನು ನನಗೆ ಫೋನ್ ಮಾಡಿ ಈ ಚಿತ್ರದಲ್ಲಿ ಪಾತ್ರ ಮಾಡಬೇಕು ಅಂದಾಗ ನಾನು ನಿನ್ನ ಚಿತ್ರದಲ್ಲಿ ಪಾತ್ರ ಮಾಡೋದ್ರಿಂದ ನಿನ್ಗೆ ಒಳ್ಳೇದಾಗೋದಾದ್ರೆ ಮಾಡ್ತೀನಪ್ಪ ಖಂಡಿತ ಅಂತ ಹೇಳಿದಾಗ ನನಗೆ ಪಾತ್ರದ ಬಗ್ಗೆ ವಿವರ ಹೇಳಿದ್ರು ಆದರೆ ಹುಡುಗ ಡೈರೆಕ್ಷನ್ ಆ್ಯಕ್ಟಿಂಗು ಎರಡೂ ಒಟ್ಟಿಗೆ ಹೇಗಪ್ಪ ಜವಾಬ್ದಾರಿ ತಗೊಂಡಿದ್ದಾನೆ ಅಂತ ಯೋಚನೆ ಮಾಡಿದಾಗ ನಾವು ಇಷ್ಟು ವರ್ಷ ಇದ್ರು ನಾವು ಡೈರೆಕ್ಷನ್ ಮಾಡೋದು ಧೈರ್ಯಕ್ಕೆ ಹೋಗಲೇ ಇಲ್ವಲ್ಲ ಅದೇ ಒಂದು ಒಂದು ಸಮುದ್ರ ಹಾಗೆ ನಿರ್ದೇಶನ ಆದರೆ ಸೆಟ್ಟಲ್ಲಿ ನೋಡಿದಾಗ ಭಾಳ ಕಾನ್ಫಿಡೆಂಟಾಗಿ ಎಲ್ಲನೂ ಅರ್ಥ ಮಾಡಿಕೊಂಡು ಶಾಟ್ಗಳನ್ನ ಡಿವೈಸ್ ಮಾಡಿ ಕ್ಯಾಮರಾಮನ್ಗೆ ಎಕ್ಸ್ಪ್ಲೈನ್ ಮಾಡಿ ಪಿಕ್ಚರ್ ಮಾಡ್ತಾ ಇದ್ದಾಗ ಒಂದು ಒಂದು ಕಾನ್ಫಿಡೆನ್ಸ್ ಬಂತು ಮಾಡಬಲ್ಲ ಈ ವ್ಯಕ್ತಿ ಈ ಸಿನಿಮಾನ ಅಂತ ಕಥೆ ಚೆನ್ನಾಗಿದೆ ಪಾತ್ರವರ್ಗ ಚೆನ್ನಾಗಿ ಆಯ್ಕೆ ಮಾಡಿದ್ದಾರೆ ನಿರ್ಮಾಪಕರು ಯಾವುದು ನಿರ್ಬಂಧ ಇಲ್ಲದೆ ಖರ್ಚು ಮಾಡ್ತಾ ಇದ್ದಾರೆ ಹಾಗಾಗಿ ಈಗ ಕಾಮಿಡಿ ಸಿನಿಮಾಗಳಿಗೆ ಜನ ಇಷ್ಟಪಡೋ ಒಂದು ಟ್ರೆಂಡ್ ಇದೆ ಹಾಗಾಗಿ ಈ ಸಿನಿಮಾ ಚೆನ್ನಾಗಿ ಮೂಡಿ ಬಂದು ಇದನ್ನ ಜನ ಸ್ವೀಕಾರ ಮಾಡಿ ನಿರ್ದೇಶಕರಿಗೆ ನಿರ್ಮಾಪಕರಿಗೆ ಕಲಾವಿದರಿಗೆ ತಂತ್ರಜ್ಞರಿಗೆ ಕಾರ್ಮಿಕರಿಗೆ ಒಂದು ಸಿನಿಮಾ ಯಶಸ್ವಿ ಆದರೆ ಒಂದು ನೂರು ಕುಟುಂಬ ಊಟ ಮಾಡುತ್ತೆ ಆ ಥರ ಪರಿಸ್ಥಿತಿ ಮತ್ತೆ ನಿರ್ಮಾಣ ಆಗಬೇಕು ಇವತ್ತು ಇನ್ನೂರೈವತ್ತು ಮುನ್ನೂರು ಸಿನಿಮಾಗಳು ಬರ್ತಾ ಇದೆ ಅದರಲ್ಲಿ ಎಂಟು ಹತ್ತು ಯಶಸ್ವಿ ಆಗ್ತಾ ಇದೆ ಅಂತಂದಾಗ ನೋವಾಗುತ್ತೆ ಆದರೆ ನಮಗೆ ಈ ಟ್ರೆಂಡು ಇತ್ತೀಚೆಗೆ ಅರ್ಥ ಆಗ್ತಾ ಇದೆ ಏನಾಗ್ತಾ ಇದೆ ಸಿನಿಮಾಗಳಲ್ಲಿ ಅಂತ ನಾವು ಐವತ್ತು ವರ್ಷಗಳ ಹಿಂದೆ ಇಂಡಸ್ಟ್ರಿ ಬಂದಾಗ ಹೇಗಿತ್ತು ಈಗ ಏನಾಗಿದೆ ಅಂತ ಯೋಚನೆ ಮಾಡಿದಾಗ ಒಂದು ಸ್ವಲ್ಪ ಗಾಬರಿ ಆಗುತ್ತೆ ಆದರೂ ಈ ಚಿತ್ರತಂಡ ಶ್ರಮಪಟ್ಟು ಕೆಲಸ ಮಾಡ್ತಾ ಇದೆ ಇದು ಯಶಸ್ವಿಯಾಗಲಿ ಎಲ್ಲರಿಗೂ ಒಳ್ಳೆಯ ಹೆಸರು ಬರಲಿ ಅಂತ ಹಾರೈಸ್ತೀನಿ ನಮಸ್ಕಾರ